ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಯಶ್ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾರ್ವಿ ಇವತ್ತು ಸ್ಕೂಲ್ಗೆ ಹೊರಟಿದ್ದಾಳೆ, ಅದು ಹೊಸ ಯೂನಿಫಾರ್ಮ್ನ ಹಾಕ್ಕೊಂಡು. ನಮಗೆ ಅವಳು ಎಷ್ಟು ಚೆಂದ ಕಾಣಿಸ್ತಾ ಇದ್ದಾಳೆ ಯೂನಿಫಾರ್ಮಲ್ಲಿ ಅನ್ನೋ ಖುಷಿ ಆದರೆ ಅವಳಿಗೆ ಆ ಖುಷಿನೇ ಇಲ್ಲ. ಯಾಕೆ ಅಂದರೆ ಪ್ಯಾಂಟ್ ಮತ್ತು ಶರ್ಟ್ ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು, ನನಗೆ ಡ್ರೆಸ್ ಬೇಡವೇ ಬೇಡ ಅಮ್ಮ, ಇದು ತುಂಬಾ ಲೂಸ್ ಇದೆ, ನನಗೆ ತುಂಬ ದೊಡ್ಡದಾಗತ್ತೆ ಅಮ್ಮ ಅಂತ ಹಠ ಮಾಡ್ತಾ ಕೂತಿದ್ಲು. ಇಷ್ಟು ದಿನ ಒಂದು ದಿವಸನೂ ಜುಟ್ಟು ಹಾಕಿಸ್ಕೊಳ್ದಲೇ ಇರೋವಳು ಇವತ್ತು ಯೂನಿಫಾರ್ಮ್ ಅಂತ ಹೇಳಿದ್ಕೆ ಜುಟ್ಟನ್ನ ಹಾಕಿಸ್ಕೊಂಡಿದ್ದಾಳೆ. ಹಾಗೆ ಅವಳದೊಂದು ಆ್ಯಕ್ಟಿವಿಟಿನ ಕಂಪ್ಲೀಟ್ ಮಾಡಿದ್ಲು. ಇವತ್ತು ಚಾರ್ವಿ ಲಂಚ್ ಬಾಕ್ಸ್ಗೆ ಆಲೂ ಪರಾಟ ಹಾಗೆಯೇ ಕರ್ಡ್. ಯಾಕೆ ಅಂದರೆ ಅವ್ರ ಸ್ಕೂಲಲ್ಲಿ ಇವತ್ತು ಹೆಲ್ದಿ ಈಟಿಂಗ್ ಡೇ, ಹಾಗಾಗಿ ಆಲೂ ಪರಾಟನೇ ಮಾಡಿಕೊಡ್ಬೇಕು ಅಂತ ಅವ್ರ ಟೀಚರ್ ಹೇಳಿದರು. ಹಾಗಾಗಿ ನಾನು ಕೂಡ ಆಲೂ ಪರಾಟನೇ ಮಾಡಿದ್ದೀನಿ. ಚಾರ್ವಿನೂ ಕೂಡ ಬಾಕ್ಸಲ್ಲಿರೋದನ್ನೆಲ್ಲ ಇಷ್ಟಪಟ್ಟು ತಿಂದು ಖಾಲಿ ಮಾಡ್ಕೊಂಡು ಬಂದಿದ್ಲು. ಹಾಗೆಯೇ ಅಮ್ಮ ತುಂಬ ಊಟ ಎಮ್ಮೆ ಇತ್ತು ಅಂತ ಹೇಳಿದ್ಲು. ಯೂನಿಫಾರ್ಮ್ ಹಾಕೊಂಡು ಹೋಗ್ತೀರಾ ನೋಡೋದೇ ಚೋಟು ಅಬ್ಲಾ, ನಿಮ್ಮ ಫ್ರೆಂಡ್ಸ್ ಹೋಗ್ತಿದ್ದಾರೆ, ನೀವು ಹೋಗಲ್ಲ, ಮನೇಲೇ ಇರ್ತೀರಾ? ಓಕೆ. ಎಷ್ಟೇ ದಿನ ಸ್ಕೂಲ್ಗೆ ಹೋದ್ರೂ ಮಕ್ಕಳಿಗೆ ಪ್ರತಿದಿನವೂ ಹೊಸದಾಗೇ ಇರತ್ತೆ ಅಲ್ವಾ? ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗಬೇಕಾದ್ರೆ ಮತ್ತೆ ಮನೆ ಕಡೆಯೇ ಯೋಚನೆ. ಚಾರ್ವಿ ಕೂಡ ಸ್ವಲ್ಪನೂ ಚೇಂಜ್ ಆಗಿಲ್ಲ, ದಿನಾನೂ ಅದೇ ಡೈಲಾಗ್ಸ್ ಹೇಳ್ತಾಳೆ. ಅಮ್ಮ ಯಾಕೆ ನೀವು ನನ್ನ ಸ್ಕೂಲಲ್ಲೇ ಬಿಟ್ಟು ಹೋಗ್ತೀರಾ, ಅದಕ್ಕೆ ನನಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲ. ಹಾಗೆಯೇ ಅಮ್ಮ ಯಾಕೆ ನೀವು ನನ್ನ ಕರ್ಕೊಂಡು ಹೋಗೋಕ್ಕೆ ತುಂಬ ಲೇಟಾಗಿ ಬರ್ತೀರಾ, ಅದಕ್ಕೆ ನನಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲ. ಈ ಥರ ಡೈಲಾಗ್ ಹೇಳ್ತಾಳೆ ಡೈಲಿ. ಹೇಗೋ ಅವಳನ್ನ ಸಮಾಧಾನ ಮಾಡಿಕೊಂಡು, ಹಾಗೆ ಟೈಮ್ ಕೂಡ ಆಗೋಗಿತ್ತು. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ನಾನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಲ್ಲಿ ಹೋಗುವಾಗನೂ ಕೂಡ ಅಮ್ಮ ನೀವು ಎಷ್ಟೊತ್ತಿಗೆ ಬರ್ತೀರಾ, ಅಮ್ಮ ನೀವು ಎಷ್ಟೊತ್ತಿಗೆ ಬರ್ತೀರಾ ಅದನ್ನೇ ಕೇಳ್ತಾ ಇದ್ಲು. ಸ್ಕೂಲ್ ಕಮೆನ್ಸ್ ಆಗೋಕ್ಕೆ ಫೈವ್ ಮಿನಿಟ್ಸ್ ಇದ್ರೂ ನಾವು ಆಗ ಮನೆಯಿಂದ ಹೊರಟ್ರೂ ಬೇಗನೆ ಹೋಗ್ಬಿಡ್ಬೋದು, ಯಾಕೆಂದರೆ ಅಷ್ಟು ಹತ್ತಿರದಲ್ಲಿದೆ ನಮ್ಮ ಚಾರ್ವಿ ಸ್ಕೂಲು. ಚಾರ್ವಿ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿದ್ಲು. ಅವಳಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ. ಅವಳಿಗೆ ಅನ್ನಿಸ್ಬೋದು, ಅಮ್ಮ ನನ್ನನ್ನು ಇಲ್ಲಿ ಸ್ಕೂಲಿಗೆ ಕಳಿಸ್ಬಿಟ್ಟು ಮತ್ತೆ ಕರ್ಕೊಂಡೋಗಿ ಬಂದೇ ಇಲ್ಲ ಅಂದರೆ ಏನು ಮಾಡೋದು, ನಾನು ಮನೇಲೆಲ್ಲ ಗಲಾಟೆ ಮಾಡ್ತೀನಲ್ವಾ, ಅದಕ್ಕೆ ನಾನು ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೇನೋ ಅಂತ ಅವಳ ಭಯ. ಆದರೂ ಕೂಡ ಕೊನೆಗೆ ಖುಷಿಯಾಗಿ ಹೋದ್ಲು. ನಮಗೂ ಖುಷಿ ಆಯಿತು ಅವಳನ್ನು ನೋಡಿ. ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಯೂನಿಫಾರ್ಮ್ ಎಲ್ಲ ಹಾಕೊಂಡಿರೋದು ನೋಡಿ ಅವಳಿಗೆ ಖುಷಿಯಾಗಿರಬೇಕು ಅನಿಸುತ್ತೆ. ಬಾಯ್ ಮಾಡಿ ಸ್ಕೂಲೊಳಗೆ ಹೋದ್ಲು. ಇದು ಮಧ್ಯಾಹ್ನ ಚಾರ್ವಿನ ಸ್ಕೂಲಿಂದ ರಿಟರ್ನ್ ಕರ್ಕೊಂಡು ಬರ್ತಾ ಇರೋದು ನೋಡಿ. ಸ್ಕೂಲ್ಗೆ ಹೋಗುವಾಗ ಹೇಗಿರುತ್ತೆ, ಬರುವಾಗ ಹೇಗಿರುತ್ತೆ ಚಾರ್ವಿ ಫೇಸ್.
ಚಾರ್ವಿ ಸ್ಕೂಲಿಂದ ಬಂದ ತಕ್ಷಣ ಅವಳನ್ನ ಮಲಗಿಸಿದ್ದೀನಿ. ಹಾಗೆ ಅವಳಿಗೊಂದು ಫೇವ್ರೇಟ್ ಆಗಿರೋಂಥ ಡೋನಟ್ನ ಮನೇಲೇ ಟ್ರೈ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಬಟ್ ಇವತ್ತು ಅವಳು ಮಲಗಿದ್ಲಲ್ವ, ಸುಮ್ಮನೆ ಗಲಾಟೆ ಮಾಡಲ್ಲ, ಅವಳಿಗೆ ಗೊತ್ತಾಗ್ದಿಲ್ಲಂಗೆ ಮಾಡಿಬಿಟ್ಟು ಸರ್ಪ್ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋದು ಬ್ರೆಡ್, ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇನೆ ಮಾಮೂಲಿ. ಅದನ್ನು ಸೈಡ್ಸ್ ಎಲ್ಲನೂ ಕಟ್ ಮಾಡ್ಕೊಬಿಟ್ಟು ಹೀಗೆ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಸ್ಲೈಸ್ ಬೇಕಾಗುತ್ತೆ ಅಷ್ಟನ್ನು ನೀವು ಯೂಸ್ ಮಾಡ್ಕೋಬಹುದು. ಒಂದೊಂದು ಬ್ರೆಡ್ ಸ್ಲೈಸಿಂದ ಒಂದೊಂದು ಡೋನಟ್ನ ಮಾಡಬಹುದು. ಅಥವಾ ನಿಮಗೆ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು ಅಂತ ಹೇಳಿದ್ರೆ ನೀವು ಎರಡೆರಡು ಸ್ಲೈಸ್ನ ಯೂಸ್ ಮಾಡಿಕೊಂಡು ಒಂದು ಡೋನಟ್ನ ಮಾಡ್ಬೋದು. ಇದಕ್ಕೆ ಒಂದು ಬೌಲಲ್ಲಿ ನೀವು ವಾಟರ್ನ ಇಟ್ಕೊಂಡು ಅದನ್ನು ಬ್ರೆಡ್ ಸ್ಲೈಸ್ ಮೇಲೆ ಒಂದು ಸ್ವಲ್ಪ ಎಷ್ಟು ಬೇಕು ಅದು ನೆನೆಯುವಷ್ಟು ಹಾಕೋಬಹುದು. ಇಲ್ಲಾಂದರೆ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಾಗೇ ಅದನ್ನು ಫುಲ್ ಡಿಪ್ ಮಾಡಿಬಿಟ್ಟು ಫುಲ್ ನೆನೆಸ್ಕೊಬಿಟ್ಟು ಅದನ್ನು ಹಿಂಡ್ಬಿಟ್ಟು ಈ ರೀತಿ ರೌಂಡಾಗಿ ಮಾಡಿ ನೋಡಿ, ಈ ಥರ ತೋರಿಸ್ತಾ ಇದ್ದೀನಲ್ವ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಆಯಿತು ಅನಿಸಿದ್ರೆ ನೀವು ಬೇಕಿದ್ರೆ ಮತ್ತೆ ಅದನ್ನು ನೀರಲ್ಲಿ ಸ್ವಲ್ಪ ಮುಳುಗಿಸ್ದಂಗೆ ಮಾಡಿಬಿಟ್ಟು ಚೆನ್ನಾಗಿ ಹಿಂಡಿ ಅದನ್ನ ರೌಂಡ್ ಮಾಡಿಕೊಂಡು ಈ ಥರ ಶೇಪ್ನ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಐದು ಡೋನಟ್ಸ್ನ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದೊಂದು ಸ್ಲೈಸಿಂದ ಒಂದೊಂದು ಡೋನಟ್ನ ಮಾಡಿ ಮತ್ತು ಕೆಲವಿಗೆ ಎರಡನ್ನು ಸೇರಿಸ್ಬಿಟ್ಟು ಒಂದು ಡೋನಟ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಇರಲಿ, ತಿನ್ನೋಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು ನಾನೊಂದು ಐದು ಡೋನಟ್ಸ್ನ ಮಾಡ್ಕೊಂಡಿದ್ದೀನಿ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಈಗ ನಾವು ಮಾಡಿಟ್ಕೊಂಡಿರುವಂತಹ ಡೋನಟ್ಸ್ನ ಆಯಿಲಲ್ಲಿ ಹಾಕಿ ಹುರಿಬೇಕು. ಹಾಗಾಗಿ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಹಾಗೆಯೇ ಎಣ್ಣೆ ಕಾಯ್ದಿದ ತಕ್ಷಣ ಡೋನಟ್ಸ್ನೆಲ್ಲ ಹಾಕೋತಾ ಇದ್ದೀನಿ. ಇದನ್ನು ತುಂಬ ಹದವಾಗಿ ಬೇಯಿಸ್ಬೇಕಾಗತ್ತೆ ನಾವು, ಯಾಕೆ ಅಂದರೆ ಅದು ಮೇಲ್ಗಡೆ ಬೆಂದುಬಿಡುತ್ತೆ, ಹಾಗೆ ಒಳಗೆ ಸ್ವಲ್ಪ ಬೇಯಬೇಕಾಗತ್ತೆ. ಇದು ಬ್ರೆಡ್ ಆಗಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಹದವಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಸೇಮ್ ನೋಡೋಕ್ಕೆ ಉದ್ದಿನ ವಡೆ ಥರನೇ ಕಾಣಿಸುತ್ತೆ ನೋಡಿ, ಅದೇ ಥರನೇ ಇದೆ ಫ್ರೈ ಆದಮೇಲೂ ಕೂಡ. ಇದೊಂದು ತ್ರೀ ಮಿನಿಟ್ಸ್ನ ತಗೊಳುತ್ತೆ ಅಷ್ಟೇ. ಅದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ನೀವು ತೆಗೆದ್ಬಿಡಿ. ಇದು ನಂದು ಸೆಕೆಂಡ್ ಇನ್ನೊಂದು ಎರಡು ಡೋನಟ್ಸ್ ಇತ್ತು, ಅದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೇಮ್ ಅದೇ ಪ್ರೊಸೀಜರಲ್ಲಿ ಮಾಡಿ ಅವಾಗವಾಗ ಅದನ್ನ ತಿರುಗಿಸಿ ಹಾಕ್ತಾಯಿರಿ. ಏಕೆ ಅಂದರೆ ಎರಡೂ ಕಡೆ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಒಳಗಡೆ ಬೇಯಲ್ಲ. ಚಾರ್ವಿಗೆ ಈ ಡೋನಟ್ಸ್ ಅಂದರೆ ತುಂಬಾ ಫೇವ್ರೇಟ್. ಅವಳು ಎಲ್ಲಿ ಹೋದ್ರೂ ಕೂಡ ಡೋನಟ್ಸ್ ನೋಡಿದ್ರೆ ಬಿಡೋದೇ ಇಲ್ಲ, ಬೇಕೇ ಬೇಕು ಅಂತ ತೆಗ್ಸ್ಕೊತಾಳೆ, ಎಷ್ಟಾದ್ರೂ ಹಠ ಮಾಡಿ. ಹಾಗಾಗಿ ನಾನಿವತ್ತು ಇದನ್ನು ಟ್ರೈ ಮಾಡಿದೆ.
No no Chashma,
ನೋಡಿ, ಈಗ ಚಾರ್ವಿನೂ ಎದ್ದಿದ್ದಾಳೆ. ಅವಳಿಗೆ ಖುಷಿ ಆಯಿತು ಅದನ್ನೆಲ್ಲ ನೋಡಿಬಿಟ್ಟು. ಡೋನಟ್ನ ನಾವೇ ಡೆಕೋರೇಟ್ ಮಾಡೋಣ ಅಂತ ಚಾರ್ವಿಗೆ ಹೇಳಿದ್ದೀನಿ. ಅದಕ್ಕೆ ಅವಳಿಗೆ ಖುಷಿ ಆಗಿಬಿಟ್ಟು ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಫುಲ್ ಎಕ್ಸೈಟ್ ಆಗಿ ಕಾಯ್ತಾ ಇದ್ದಾಳೆ. ನನಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅಮ್ಮ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ಕೂಡ ಅವಳಿಗೆ ಫೇವ್ರೇಟ್ ಅಲ್ವಾ, ಅವಳಿಗೆ ಅವಳು ಇಷ್ಟ ಬಂದಿದ್ದ ಥರ ಅವಳು ಡೆಕೋರೇಟ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಅವಳಿಗೆ ಒಂದೆರಡು ಹೆಲ್ಪ್ ಮಾಡಿದೆ ಅಷ್ಟೇ. ನಾನು ಇದನ್ನು ಡೆಕೋರೇಟ್ ಮಾಡೋಕ್ಕೆ ಎರಡು ಕಲರ್ ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಒಂದು ಡೈರಿ ಮಿಲ್ಕ್ ಆದರೂ ತೊಗೋಬಹುದು, ಇಲ್ಲ ನಾವು ಮಿಲ್ಕಿ ಬಾರ್ ಆದರೂ ತೊಗೊಂಡ್ಬಿಟ್ಟು ಅದನ್ನು ಮೆಲ್ಟ್ ಮಾಡಿಬಿಟ್ಟು ಅದನ್ನು ಡಿಪ್ ಮಾಡಬಹುದು. ಇಲ್ಲಾಂದರೆ ನಿಮ್ಮ ಜೊತೆ ಡಾರ್ಕ್ ಚಾಕ್ಲೇಟ್ಸ್ ಇದ್ದರೆ ಅದನ್ನು ಕೂಡ ಹಾಗೆ ನಾವು ಯೂಸ್ ಮಾಡ್ಕೋಬಹುದು. ಆಮೇಲೆ ಡೆಕೋರೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸ್ಪ್ರಿಂಕಲ್ಸ್ನ ತರಿಸಿದ್ದೀನಿ. ಈ ಡೋನಟ್ಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಇರುತ್ತೆ. ಮನೇಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡೇ ಮಾಡಬಹುದು. ಇದು ನಿಮಗೇನಾದರೂ ಇಷ್ಟ ಆಯಿತು ಅನಿಸಿದರೆ ನನಗೆ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೋನಟ್ಸ್ನ ಡೆಕೋರೇಟ್ ಮಾಡೋ ಟೈಮ್, ಅದಕ್ಕೆ ಅದನ್ನು ಚಾರ್ವಿಗೆ ಬಿಟ್ಬಿಟ್ಟಿದ್ದೀನಿ. ಅವಳು ಹೇಗಿಷ್ಟನೋ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಅವಳು ನೋಡಿ ಹೇಗೆ ಡೆಕೋರೇಟ್ ಮಾಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ನಾವೀಗ ಅಂಗಡಿಯಲ್ಲಿ ತೊಗೊಳ್ಳೋದಾದರೆ ಒಂದು ಡೋನಟ್ಗೆ ಸಿಕ್ಸ್ಟಿ ಟು ಸೆವೆಂಟಿ ರುಪೀಸ್ ಇರುತ್ತೆ. ಅದೇ ಒಂದು ಬ್ರೆಡ್ ಪ್ಯಾಕ್ನ ತೊಗೊಬಂದರೆ ಇಡೀ ಮನೆಯವ್ರಿಗೆಲ್ಲ ನಾವು ಈ ಡೋನಟ್ಸ್ನ ಮಾಡಿಕೊಡ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ಕಂದಿಯೋದು ಹಾಂ ನಿಮ್ಗೆ ಇಷ್ಟನಾ? ಅಮ್ಮ ಚೆನ್ನಾಗಿ ಮಾಡಿದಾರಾ? ತಿನ್ಬಿಟ್ಟು ಹೇಳಿ, ಯಾವ್ದು ತಗೋತೀರಾ? ಹ್ಞೂ,
ಹೇಗಿದೆ?
ಸೂಪರಾ?
ದೂರದಿಂದ ಹೊಡೀರಿ,
ಹೀಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ನಿಮಗೆ ಸಿಗ್ತೀನಿ.
ದೂರದಿಂದ ಹೊಡೀರಿ, ಮೇಲಿಂದ ಹೊಡೀರಿ, ಮೇಲಿಂದ ಹೊಡೀರಿ, ಸ್ವಲ್ಪ ಮೇಲೆ ಇಡಿ.
Take care, bye.
ಆಯ್ತಾ?